ನಮ್ಮ ಸರ್ವಾರ್ಥನೂ ಬೇರೆ ಅಲ್ಲ, ನಮ್ಮಮ್ಮನೂ ಬೇರೆ ಅಲ್ಲ, ನಮ್ಮ ತಂದೆನೂ ಬೇರೆ ಅಲ್ಲ. ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಹೆಂಗೆ ವಯಸ್ಸಾಕೋತ ಹೋಗ್ತದ ಹಂಗಂಗ ಎಲ್ಲರೂ ಸಣ್ಣ ಹುಡುಗರು ಆಗ್ತಾರೆ. ನಾನು ಇವತ್ತಿನ ದಿವಸ ಎಲ್ಲರಿಗೂ ಹೇಳೋದು, ಮನಿ ಒಳಗ ಗುದ್ದಾಡಬೇಡ್ರಿ. ಮನಿ ಒಳಗೆ ಗುದ್ದಾಡಿದ್ರಿಂದ ಬೆಳವಣಿಗೆ ಆಗುದಿಲ್ಲ. ಮನೆ ಹೊರಗಡೆ ನಿಮ್ಮ ವಿಶೇಷವಾದಂತಹ ಶಕ್ತಿ, ಬಲ ಎಲ್ಲವನ್ನು ತೋರಿಸ್ರಿ. ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಎಷ್ಟೋ ಜನ ಮನಿಯೊಳಗ ಗುದ್ದಾಡ್ತಾರ, ಮನಿಯೊಳಗೆ ಹೊಡೆದಾಡ್ತಾರ. ಅವರ ಪರಮಶತ್ರು ಪರಮವೇರಿ ಯಾರು ಅಂತಂತಂದ್ರೆ ಹಿರಿಯರು, ತಂದೆ ತಾಯಿಗಳು, ಅತ್ತೆ ಮಾವಂದ್ರು ಅಂತ ಹೇಳ್ತಾರೆ. ಆದ್ರೆ ನಿಜವಾದ ಶತ್ರುಗಳು ಇವರಲ್ಲ. ನಿಜವಾದ ಶತ್ರುಗಳು ಯಾರು ಅಂತಂದ್ರೆ ನಮ್ಮೊಳಗಿರ್ತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು. ಇದು ನಮಗೆ ಗೊತ್ತದ, ಆದ್ರೂ ಕೂಡ ಇದ್ರ ಮೇಲೆ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ ಅಂತ ಹೇಳ್ತಾರೆ. ಮನಿಯೊಳಗ ಮೊಮ್ಮಕ್ಕಳನ್ನ ಈ ತಂದೆ ತಾಯಿಗಳ ಬಂಧದಿಂದ, ಅಜ್ಜ ಅಜ್ಜಿಯ ಬಂಧದಿಂದ ಯಾವತ್ತೂ ಕೂಡ ದೂರ ಮಾಡಬೇಡಿ. ಯಾಕೆ? ನಾವು ಮಾಡುವಂತಹ ದೊಡ್ಡ ಮೋಸ ಇದು. ಎಲ್ಲ ಮನುಷ್ಯರು ಕೂಡ ಅನ್ಕೊಂಡಿರ್ತಾರೆ, ಏನು ನನ್ನ ಸಂಸಾರ ಹೀಗಾಗ್ತದೆ ಹೀಗಾಗ್ತದೆ, ಇಷ್ಟು ಚೆನ್ನಾಗಿರ್ತದೆ, ಮುಂದೆ ನಾನು ನನ್ನ ಮೊಮ್ಮಕ್ಕಳ ಜೊತೆಗೆ ಆಟ ಆಡ್ತೇನೆ ಅಂತ ಹೇಳಿ ಕನಸು ಕಟ್ಕೊಂಡಿರ್ತಾರೆ. ಹಂಗಿರ್ತಿರ್ಬೇಕಾದ್ರೆ ಈ ಕನಸು ನುಚ್ಚು ನೂರು ಮಾಡುವಂತ ಅಧಿಕಾರ ನಿಮ್ಗೆ ಯಾರು ಕೊಟ್ರಿ? ಯಾರು ಕೊಟ್ರು? ಹಾ, ನಿಮಗೂ ನಾಳೆ ಇದೇ ಪರಿಸ್ಥಿತಿ ಬರ್ಬೋದು. ವಯಸ್ಸಾಗ್ಯದ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ್ರಿ, ನಾಳೆ ನಿಮಗೂ ವಯಸ್ಸಾಗ್ತದ, ಇದು ಲಕ್ಷ್ಯ ಇರ್ಲಿ. ಅವಾಗ ನಿಮಗೆ ಯಾವ ಆಶ್ರಮಕ್ಕೆ ಬಿಟ್ಟು ಬರಬೇಕು? ಅದಕ್ಕ ನಾನು ಹೇಳುವಂತಹ ಮಾತನ್ನ ಕೇಳಿಸ್ಕೊಡ್ರಿ ದಯವಿಟ್ಟು. ದ್ವೇಷ, ಅಸೂಯೆ ಇದು ಮನಿ ಒಳಗಿರೋದಲ್ಲ. ಹೌದು, ಇರ್ತಾವ, 100 ಕಾರಣ ಇರ್ತಾವ. ಎಲ್ಲಾರು ಚಲೋ ಇರ್ತಾರ, ಎಲ್ಲಾರು ಕೆಟ್ಟವ್ರು ಇರ್ತಾರ, ಆಮೇಲೆ ನಿಮಗೆ ಎಲ್ಲ ರೀತಿಯಾದಂತಹ ಮನುಷ್ಯರು ಸಿಗ್ತಾರ. ನಂದು ಕರೆಕ್ಟ್ ಅಂತ ಹೇಳಿ ನೀವ್ ಅಂತೀರಿ, ಅವ್ರದ್ದು ಕರೆಕ್ಟ್ ಅಂತ ಅವ್ರ ಅಂತಾರ, ಆಕಿ ಹಿಂಗ್ ಮಾಡಿದ್ಲು ಅಂತ ಇವ್ರ ಅಂತಾರ, ಈಕಿ ಹಂಗ್ ಮಾಡಿದ್ಲು ಅಂತ ಅವ್ರ ಅಂತಾರ, ಅವ ಹಿಂಗ್ ಮಾಡಿದ ಅಂತ ಇವ್ರ ಅಂತಾರ. ಇದೆಲ್ಲದರ ನಡ್ಬರ್ಕ ನಾನು ಕೊಡುವಂತಹ ಒಂದೇ ಒಂದು ಸಜೆಷನ್ ಏನು ಅಂತಂದ್ರೆ, ತಾಳ್ಮೆ.
ನೀ ಹೊಡಿಬೇಕಂತ.
ತಾಳಿದವನು ಬಾಳಿಯಾನು. ಹಿಂದಿದ್ದಷ್ಟು ದಿವಸ ಅವರು ಮುಂದಿರುವುದಿಲ್ಲ. ಏನೇನೋ ಶಾಪ ಹಾಕ್ಬೇಡ್ರಿ, ಅವ್ರು ಹೋದ್ಮೇಲೆ ಕೊರಗಬೇಡ್ರಿ. ನಾನು ಬಹಳಷ್ಟು ಜನರನ್ನ ನೋಡ್ಬಿಟ್ಟೆನೆ, ಬದುಕಿದಾಗ ಒಂದು ಕವಡೆ ಕಾಸಿನ ಕಿಮ್ಮತ್ತು ಕೊಡುದಿಲ್ಲ, ಸತ್ತ ಮೇಲೆ ಅವ್ರ ಹೆಸರ್ಲೆ ಅಳ್ತಾರೆ, ನಾ ಹಿಂಗೆ ಮಾಡಬಾರ್ದಾಗಿತ್ತು, ನಾ ಹಂಗೆ ಮಾಡಬಾರ್ದಾಗಿತ್ತು.
ಅಲ್ಲಿ ಇಲ್ಲಿ ಎಣ್ಣೆ ಆಗ್ತದ, ಸ್ವಚ್ಛ ಮಾಡ್ಲಿಕ್ಕೆ ಆಗಂಗಿಲ್ಲ. ಬೇಡ್ರಿ, ಎಲ್ಲ ಅಲ್ಲೇ.
ಎಲ್ಲರಲ್ಲಿಯೂ ಹೇಳುವುದಿಷ್ಟೇ, ತಂದೆ ತಾಯಿಗಳು, ಹಿರಿಯರು, ದೊಡ್ಡವರು ಅಂತ ಯಾರು ಇರ್ತಾರೆ ಅವ್ರನ್ನೊಂಚೂರು ಪ್ರೀತಿಲೇ ನೋಡ್ಕೊಡ್ರಿ. ಅವ್ರು ಅದಕ್ಕಿಂತ ಜಾಸ್ತಿ ಏನೂ ಅಪೇಕ್ಷೆ ಪಟ್ಟಿಲ್ಲ, ಯಾವತ್ತೂ ಅಪೇಕ್ಷೆ ಪಟ್ಟಿಲ್ಲ. ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಕೆಲವೊಮ್ಮೆ ಆಗ್ತಾವ, ಮನಿ ಅಂತಂದ್ಮೇಲೆ ಒದರಾಟ ಆಗ್ತದ, ಚೀರಾಟ ಆಗ್ತದ, ಆಮೇಲೆ ಎಲ್ಲರ ಮನೆಯೊಳಗೂ ಒಂದಿಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತಾವ. ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ತಿರಂಗಿಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ತಿರಂಗಿಲ್ಲ. ಬಟ್ ಅದೆಲ್ಲ ಜೀವನ.
ಅವರು ನಿಮ್ಗೆ ಎಷ್ಟು ಚಲೋ ಮಾಡ್ಯಾರ ಅಂತ ಅನ್ನೋದನ್ನ ನೆನೆಸ್ಕೊಳ್ರಿ, ನೀವೆಷ್ಟು ಚಲೋ ಇದ್ದೀರಿ ಅಂತ ಅನ್ನೋದನ್ನ ನೆನೆಸ್ಕೊಳ್ರಿ. ಹಿಂಗೆ ಮಾಡಿದ್ರಿ ಅಂತಂತಂದ್ರೆ ನಿಮಗೆ ಅವಾಗ ಅನಿಸ್ತದ ಸಂಬಂಧಗಳ ಬೆಲೆ ಏನು ಅಂತ. ನಾಳೆ ಅನುಆಪತ್ತಿಗೇನೋ ಆರಾಮಿಲ್ಲ, ಮತ್ತೊಂದೇನೋ ಆತು, ಮುಗ್ದೊಂದಾತು ಅಂತ ಸಂದರ್ಭದೊಳಗೆ ನಮ್ಮನ್ನು ನೋಡ್ಕೊಂಡು ಒಂದು ತುತ್ತು ಊಟಕ್ಕೆ ಹಾಕೋರ ಬೇಡ ನಮಗೆ. ಎಷ್ಟಂತ ಹೊರಗಿನ ಮೇಲೆ ಡಿಪೆಂಡ್ ಆಗ್ತೀರಿ, ಎಷ್ಟಂತ ನಿಮ್ದು ನೀವು ಮಾಡ್ಕೊಳ್ತೀರಿ. ಇದೆಲ್ಲ ಆಗದ ಮಾತು, ತೀರದ ಮಾತು. ಅದಕ್ಕೆ ಹೇಳ್ತೇನೆ, ಒಂದು ಮಾತು ಕೇಳಿಸ್ಕೊಳ್ರಿ, ಮನಿಯೊಳಗೆ ಹಿರಿಯರು ಇರಲಿ, ಅದೇ ಲಕ್ಷಣ. ಅರ್ಥ ಮಾಡ್ಕೊಳ್ರಿ ಈ ಪಾಯಿಂಟ್ನ. ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಎಷ್ಟು ಮನೆಗಳು ಇವತ್ತಿನ ದಿವಸ ತಂದೆ ತಾಯಿಗಳಿಂದ, ಅಜ್ಜ ಅಜ್ಜಿಯಂದ್ರಿಂದ ಮಕ್ಕಳು ವಂಚಿತರಾಗ್ಯಾರ ಅಂತಂತಂದ್ರೆ ಅಷ್ಟು ವಂಚಿತರಾಗಿದ್ದಾರೆ. ಅವ್ರು ಕೆಟ್ಟ, ಇವ್ರು ಕೆಟ್ಟ, ಈಕಿ ಹಿಂಗೆ, ಅವ ಹಿಂಗೆ, ಹೆಂಗೆ ಬೇಕಾದಂಗೆ ಬೈಯೋದು, ಅನ್ನೋದು, ಆಡೋದು, ಇದೆಲ್ಲ ಸಂಸಾರ. ಸಂಸಾರ ಅಂತನ್ನೋದು ಬಹಳ ಸುಂದರವಾಗಿರ್ತಕ್ಕಂತಹ ಒಂದು ಪಯಣ. ಈ ಪಯಣದೊಳಗೆ ವಯಸ್ಸಾದವರನ್ನು ಇಟ್ಕೊಳ್ಳೋದು ಯಾಕೆ ಅಂತಂತಂದರೆ, ಅವ್ರು ಇರಬೇಕಾದದ್ದು ಯಾಕೆ ಅಂತಂತಂದರೆ, ನೋಡಿ ಸಂತೋಷ ಪಡಲಿಕ್ಕೆ. ನೀವು ಅವ್ರನ್ನ ನೋಡಿ ದ್ವೇಷ ಮಾಡಬೇಡ್ರಿ, ಅವರನ್ನು ಅವ್ರಿಗೆ ಹೇಳ್ರಿ, ತಿಳುವಳಿಕೆಯಿಂದ ಕೂಡ್ರಿ, ಮಾತಾಡ್ರಿ, ಬಗೆಹರಿಸ್ಕೊಳ್ರಿ. ಎಂಥ ದೊಡ್ಡ ಸಮಸ್ಯೆ, ದೇಶ ದೇಶಗಳ ನಡುವೆ ಇರುವಂತಹ ಸಮಸ್ಯೆಗಳು ಮಾತಿನಿಂದ ಬಗೆಹರಿತದೆ. ಇಂಥ ಮಾತನ್ನು ಮಾಣಿಕ್ಯ ಮಾಡಿಕೊಳ್ರಿ.